ನಿಂದು ಏನ್ರ ಅಂತದ ನಿಮ್ಮ ಅವ್ವಂದು ಒಂದು ಶಕ್ತಿ ಇತ್ತಂದ್ರ ಒಂದು ದಗದ ನಿನಗೆ ಹೇಳಿದಂಗ ನೀ ಕೇಳುವಿದ್ಯಾ ಅಂದ್ರ ನೀ ಮುಂದೆ ಬರ್ತಿ, ಇರ್ಲಿಕ್ಕ ಬರಂಗಿಲ್ಲ.
ಹೌದು. ಹೆಂಗ?
ಒಂದ ಮಾತ ನಿನಗ ವಾರ್ನಿಂಗ್ ಕೊಟ್ಟು ಏನ್ ಹಾಡಿಕೆ ಐತಂದ್ರ ಇವತ್ತಿನ ದಿವಸ ಒಟ್ಟ ನನ್ನ ದೋತ್ರ ಸೀರೆಗೆ ಟಚ್ ಆಗಬಾರ್ದಂಗ ನಾ ಯಾವಾರ ಮಾಡ್ತೇನೆ.
ಹೆಂಗ? ಹಾ. ಹೌದು.
ನನ್ನ ದೋತ್ರ ಒಟ್ಟ ಸೀರೆಗೆ ಟಚ್ ಆಗಿರಬಾರ್ದು.
ಹೌದು.
ಹಂಗ ಸೃಷ್ಟಿ ಮಾಡಿ ನಾ ತೋರಿಸ್ತೇನೆ.
ಹೌದ.
ನಿನ್ನ ಕಡೆ ಎಲ್ಲಾರ ಅಂತದ ಒಂದು ಕುಬೆ ಇತ್ತಂದ್ರ ಒಟ್ಟ ನಿನ್ನ ಸೀರೆ ನನ್ನ ದೋತ್ರಕ್ಕೆ ಬಂದ ಟಚ್ ಆಗಿರಬಾರ್ದು ವಿದ್ಯಾ.
ಹಾ. ಹೌದು.
ಹಂಗೇನ್ರ ಇವತ್ತು ಸೃಷ್ಟಿ ಮಾಡಿ ತೋರ್ಸಕ್ಕಿದ್ರ ತೋರ್ಸು.
ಹಾ.
ಹಂಗೇನ್ರ ಹಡದು ತೋರ್ಸಕ್ಕಿದ್ರ ತೋರ್ಸ.
ಹೌದು.
ಯಾಕಂದ್ರ ನನ್ನ ದೋತ್ರ ನಿಮ್ಮ ಅವ್ವಾಗ ಸೀರೆಗೆ ಟಚ್ ಆಗಲದ.
ಹಾ.
ಇವತ್ತು ನಾ ಎಷ್ಟು ಮಂದಿನ ಹುಟ್ಟಿಸೇನಿ, ಎಷ್ಟು ಮಂದಿನ ಹಡ್ದಾನಿ, ಎಷ್ಟು ಮಂದಿನ ಜೋಕಿ ಮಾಡೀನಿ, ಎಲ್ಲ ಲೇಖೆ ಕೊಟ್ಟು ಹೋಗ್ತೀನಿ ಇವತ್ತು ನಿನಗ.
ಹಾ. ಹೌದು.
ಆದ್ರ ನನ್ನ ದೋತ್ರ ನಿನಗ ಟಚ್ ಆಗಲದ.
ಹಾ.
ವಿದ್ಯಾ, ಇವತ್ತು ನೀ ಲೇಖೆ. ಹೆಂಗಾಗ್ಬೇಕು ಮಾಸ್ತರ್?
ಹ್ಯಾಂಗ ಆಗ್ಬೇಕು ತಮ್ಮ?
ಒಂದ ಬಡತಿಗೆ ಮಶೀಬನಾಳ ವಿದ್ಯಾನ.
ಹಾ.
ಮಧ್ಯಾಹ್ನ ರಾತ್ರಿಯಾಗ ಏನ್ ಮಾಡ್ಬೇಕಂದ್ರ ಮಾಸ್ತರ,
ಹಾ.
ಬುಟ್ಟಿ ಬಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಒಂದ ಬಡತಿಗೆ. ಏ ಬಾಳ ಬಾಳ ಹೇಳಾಕೈತಾಳ.
ಹಾ.
ಯಾಕಂದ್ರ ಏನ್ ಹೇಳ್ತಾಳ ಒಂದ ಮಾತ?
ಏನ್ ಹೇಳ್ತಾರ ತಮ್ಮ?
ಎಲ್ಲಾರಿಗೂ ಬಾಳ ಶಾನೆ ತಾನ ಹೇಳಾಕೈತಾಳು.
ಹಾ.
ಈ ವಾರದಾಗ ಬಾಳ ಶಾನ್ಯಾನು ಆಗ್ಯಾಳ ಮಶೀಬನಾಳ ವಿದ್ಯಾ.
ಹೆಂಗ?
ಏ ಬಾಳ ಬಾಳ ಹೇಳ್ಯಾಳ.
ಹೌದು.
ಅಕ್ಕಿಗತ್ಲೆ ಗಡಬಡಿಸೋದು ಬೇಡ.
ಗಡಬಡಿಸ್ಬೇಡ.
ಒಂದಿಟ ಸಣ್ಣ ಹಂಗ ತಗೋನು.
ಹಾ.
ಮೊದಲು ಒಂದು ಸಖಿ ಅನ್ನುನು.
ಹೌದ.
ಹಿಂದಾಗಡೆ ಮಶೀಬನಾಳ ವಿದ್ಯಾನ ಯಾವಾರ ಬೇರೆ ಐತಿ.
ಹೌದು. ಹಾ. ಹಾ.
ಹರಿ ಹಾ ಗಂಡನ ಸುಖ ಗರ್ತ್ಯಾರಿಗೆ ನೀವ ಎಂಥವ್ರಿಗೆ ಎಂದು ತಿಳಿಯಲಿಲ್ಲ, ಎಂಥವ್ರಿಗೆ ಎಂದು ತಿಳಿಯಲಿಲ್ಲ. ವಾಯು ಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ, ವಿದ್ಯಾ ಕೇಳ ಬಂಗಾರ ಬೇಕಾಗಿಲ್ಲ. ಏ ವಾಯು ಪುತ್ರ ಬಲ ಭೀಮ ಮಾರುತಿಗೆ
ಬಂಗಾರ ಬೇಕಾಗಿಲ್ಲ.
ಕತ್ತಿಗೆ ನಿಂದ ಆಡುವುದಲ್ಲ, ಯಾವ ನಿನಗ ಕಲಿಸಿ ಬಿಟ್ಟಾನಲ್ಲ, ಯಾವ ನಿನಗ ಕಲಿಸಿ ಬಿಟ್ಟಾನಲ್ಲ. ಏ ಹೊತ್ತಿಗೆ ಬಾಸಿಂಗ ಕಟ್ಟಿ ಲಗ್ನಾಗಿದಾಳ ಗಾಂಧಾರಿ ಸುಳ್ಳಲ್ಲ, ಮತ್ತೊಮ್ಮೆ ಕೇಳ ಗಾಂಧಾರಿ ಸುಳ್ಳಲ್ಲ. ಏನಾಗೈತೆ ಮಾಸ್ತರ?
ಏನ್ ಮಾಡ್ಯಾರ ತಮ್ಮ?
ವಿದ್ಯಾ ಏನ್ ಹೇಳ್ತಾಳ ನನಗ?
ಏನ್ ಹೇಳ್ತಾಳ?
ಪಕ್ಕ ಇವತ್ತು ವಿದ್ಯಾ ಎದ್ರಾಗ ಶಾನೆ ಆಗ್ಯಾಳ ಗೊತ್ತಾಗೈತೆ ನಿನಗ?
ಯಾತ್ರಾಗ?
ಪಕ್ಕ ಈಕೆನ ವಿದ್ಯಾ ಶಾನ್ಯ ಶಾಸ್ತ್ರದಾಗ ಶಾನೆ ಅಲ್ಲ.
ಹಾ.
ಪಕ್ಕ ಇವತ್ತು ಕೌಂದ್ಯಾಗ ಬಹಳ ಶಾನ್ಯ ಕಾಣಕತ್ತಾಳ ವಿದ್ಯಾ.
ಹೌದು, ಹೆಂಗ?
ಏ ಎದ್ದ ತಕ್ಷಣ ಹರ್ಕೋಬರ್ರಿ ಮುರ್ಕೋಬರ್ರಿ ಅಂತ ಬಂದಾಳ.
ಹೌದು.
ಕೇಳಿದಲ್ಲ ನೀ?
ಏನಂತಾಳ?
ಏನಂತ ಎದ್ದ ತಕ್ಷಣ?
ಹಾ, ಏನಂತ?
ಏ ಕೈಯಾಗ ಬರ್ಕೋ.
ಹಾ.
ಯಾಗ ಬರಕೋ ಇರ್ಲಿಕ್ಕ ಹರ್ಕೋ ಅಂತ ಹೇಳ್ತಾಳ ಆಕಿ ವಿದ್ಯಾ.
ಹೌದು.
ಯಾಕ ವಿದ್ಯಾ ಸಜನದಾಗ ಟೈಮ್ ಸಿಕ್ಕಿಲ್ಲ ಆಮೇಲೆ ವಿದ್ಯಾಗ ಎಲ್ಲ ಇಲ್ಲೇ ಮುಗ್ಸಾಕ ಬಂದಾಳ ಟೇಜ್ ಮೇಲೆ.
ಸಡುವಲ್ಲ ಕಾಣುದಿಲ್ಲ. ಹಾ.
ಹಿಂಗ್ ಮಾಡಕ್ ಹೋಗ್ಬೇಡ, ಹೆಣ್ಮಕ್ಳು ಒಂದು ನಾಲ್ಕು ಮಂದಿ ಕೂತಾರ, ಅವ್ರು ನೋಡ್ಯಾರ ಮಾಡ ವಿದ್ಯಾ ಜನ್ಮ.
ಹಾ. ಹೌದ.
ಯಾಕಂಗ ಮಾಡಕತ್ತಿ ಹುಚ್ಚಿಗತ್ಲೆ?
ಏನಾಗೈತಿ ಈಗ?
ಏನಂತ ಹೇಳ್ತಾಳ ಆಕಿ ವಿದ್ಯಾಶ್ರೀ?
ಏನ್ ಹೇಳ್ತಾಳ?
ಏ ಬಹಳ ಚಂದ ಚಂದ ಕೇಳ ಮಾಸ್ತರ.
ಹಾ.
ಏನಂತ ಕೇಳ್ತಾಳ ಅಂದ್ರ ಸವಾಲ.
ಹಾ.
ಈಕೆ ಸವಾಲ ಬೇರೆ ಮಾಸ್ತರ್, ಎಂತ ಸವಾಲ್ ಅದಾವ ಅಂದ್ರ, ನನ್ನ ಮನೆಗೆ ನೀನ ಯಾಕ ನೋಡಾಕ ಬಂದಿ?
ಅಂತಾವ. ಹೌದು.
ನೀ ಬರಬಾರ್ದಾಗಿತ್ತು, ಎದಕ್ಕ ಬಂದಿ ನನ್ನ ಮನೆಗೆ ನೋಡಾಕ ಅನ್ನುವಂಥದ್ದು ಒಂದು ತೆಗದಾವ ನೋಡು.
ಹೌದು.
ಏ, ಇದ್ರಾಗ ಭಾಳ ಶಾಣೆ ಅದಾಳ ಈಕೆ.
ಅಂದ್ರ ನಾ ಏನ್ ನಿನ್ ನೋಡಕ್ ಬಂದಿಲ್ಲ.
ನೋಡಾಕ ಬಂದಿಲ್ಲ, ನೀನಾಗೆ ನನ್ನ ಮನೆಗೆ ಬಂದದ ಇದನ್ನೊಮ್ಮೆ ಕೇಳ್ತಾಳ.
ಹಾ. ಹಾ.
ಮತ್ತೇನಂತ ಕೇಳ್ತಾಳು?
ಹಾ.
ಶೀರಿಗೆ ಒಟ್ಟ ವಿದ್ಯಾಗ ಇವತ್ತು ಒಂದು ಮಾತು ಕೊಡೋನು ಮಾಸ್ತರ.
ಹೆಂಗ?
ವಿದ್ಯಾಶ್ರೀಗೆ ಒಟ್ಟ ಇವತ್ತು ಏನು ವಾರ್ನಿಂಗ್ ಕೊಡೋದೈತಂದ್ರ, ನಿಂದು ಏನ್ರ ಅಂತದ ನಿಮ್ಮ ಅವ್ವಂದು ಒಂದು ಶಕ್ತಿ ಇತ್ತಂದ್ರ, ಒಂದು ದಗದ ನಿನಗೆ ಹೇಳಿದಂಗ ನೀ ಕೇಳು ವಿದ್ಯಾ ಅಂದ್ರ ನೀ ಮುಂದೆ ಬರ್ತಿ, ಇರ್ಲಿಕ್ಕ ಬರಂಗಿಲ್ಲ.
ಏನ? ಹೌದು. ಹೆಂಗ?
ಒಂದ ಮಾತ ನಿನಗ ವಾರ್ನಿಂಗ್ ಕೊಟ್ಟು ಏನು ಹಾಡಿಕೆ ಐತಂದ್ರ, ಇವತ್ತಿನ ದಿವಸ ಒಟ್ಟ ನನ್ನ ದೋತ್ರ ಸೀರಿಗೆ ಟಚ್ ಆಗಬಾರ್ದಂಗ ನಾ ವ್ಯವಹಾರ ಮಾಡ್ತೇನೆ.
ಹೆಂಗ? ಹಾ. ಹೌದು.
ನನ್ನ ದೋತ್ರ ಒಟ್ಟ ಸೀರಿಗೆ ಟಚ್ ಆಗಿರಬಾರ್ದು.
ಹೌದು.
ಹಂಗ ಸೃಷ್ಟಿ ಮಾಡಿ ನಾ ತೋರಿಸ್ತೇನೆ.
ಹೌದ.
ನಿನ್ನ ಕಡೆ ಎಲ್ಲಾರ ಅಂತದ ಒಂದು ಕುಬೆ ಇತ್ತಂದ್ರ, ಒಟ್ಟ ನಿನ್ನ ಸೀರೆ ನನ್ನ ದೋತ್ರಕ್ಕೆ ಬಂದ ಟಚ್ ಆಗಿರಬಾರ್ದು ವಿದ್ಯಾ.
ಹಾ. ಹೌದು.
ಹಂಗೇನ್ರ ಇವತ್ತು ಸೃಷ್ಟಿ ಮಾಡಿ ತೋರ್ಸಕ್ಕಿದ್ರ ತೋರ್ಸು.
ಹಾ.
ಹಂಗೇನ್ರ ಹಡದು ತೋರ್ಸಕ್ಕಿದ್ರ ತೋರ್ಸ.
ಹೌದು.
ಯಾಕಂದ್ರ ನನ್ನ ದೋತ್ರ ನಿಮ್ಮ ಅವ್ವಾಗ ಸೀರೆಗೆ ಟಚ್ ಆಗಲದ.
ಹಾ.
ಇವತ್ತು ನಾ ಎಷ್ಟು ಮಂದಿನ ಹುಟ್ಟಿಸೇನಿ, ಎಷ್ಟು ಮಂದಿನ ಹಡ್ದಾನಿ, ಎಷ್ಟು ಮಂದಿನ ಜೋಕಿ ಮಾಡೀನಿ, ಎಲ್ಲ ಲೇಖೆ ಕೊಟ್ಟು ಹೋಗ್ತೀನಿ ಇವತ್ತು ನಿನಗ.
ಹಾ. ಹೌದು.
ಆದ್ರ ನನ್ನ ದೋತ್ರ ನಿನಗ ಟಚ್ ಆಗಲದ.
ಹಾ.
ವಿದ್ಯಾ, ಇವತ್ತು ನೀ ಲೇಖೆ ಕೊಟ್ಟು ಹೋಗಿ, ಎಷ್ಟು ಮಂದಿನ ಹಡ್ದದಿ, ಎಷ್ಟು ಮಂದಿನ ಜ್ವಾಕಿ ಮಾಡಿದಿ.
ಹೌದು.
ಇದಕ್ಕೆ ಬಾ. ಅದನ್ನೆಲ್ಲ ಬಿಟ್ಟು ಏನು ತೆಗೆದಾಳು?
ಹಾ.
ಏ ನಾನು ನೋಡಾಕ ನೀನ ಯಾಕ ಬಂದಿ?
ಹೌದ.
ನೀ ಬರಬಾರ್ದಾಗಿತ್ತು, ಎದಕ್ಕೆ ಬಂದಿ ಅನ್ನುವಂಥದ್ದು ತೆಗೆದಾಳ.
ಮತ್ ನೀ ಯಾವಾಗ ಅಪ್ಪ ಅಂತಾಳ ಮತ್ತ?
ಹ್ಞೂ, ನೀ ಯಾವಾಗಪ್ಪ ಆತ ನಾವ ಈಕೆ ಮನಿ ತೇಕ ಹೋದಾಗ, ಈಕಿನ ನಮ್ಮ ಮನೆಗೆ ಕರ್ಕೊಂಡು ಬಂದಾಗ ನಾವು ಅಪ್ಪ ಆತ.
ಹಾ. ಹಾ. ಹೌದು.
ಇರ್ಲಿಕ್ಕ ನಾವು ಅಪ್ಪ ಅಲ್ಲತ್ತ.
ಈಕಿ ಮಾಡ್ಕೋಕಿಂತ ಮೊದಲು ಒಂದೆರಡು ಹಡ್ದಾಳ ಆಮೇಲೆ.
ಹ್ಞೂ, ಈಗ ಮಾಡ್ಕೋಕಿತ್ರ ಮೊದಲು ಅಲ್ಲೇ ಹಡ್ಕೊಂಡು ಬಂದಂಗ ಕಾಣ್ತಾಳ ವಿದ್ಯಾ.
ಅದ ಲೆಕ್ಕ ಹೇಳತ್ತಾಳ ಈಕಿ.
ಹ್ಞೂ, ಎಲ್ಲಾರು ಏನು ಹಡ್ಕೊಂಡು ಬಂದಿಲ್ಲ, ಆದ್ರೆ ವಿದ್ಯಾ ಒಂದು ನಾಲ್ಕು ಹಡ್ಕೊಂಡು ಬಂದಂಗ ಕಾಣ್ತಾಳ ಅತ್ತಂದ್ರ.
ಹಾ.
ಏ ಅಲ್ಲಿ ಹಡಿಬೇಕಾದ್ರ ಮಾಸ್ತರ್ ಬೇಕಲ್ಲ ಅಪ್ಪ.
ಅಲ್ಲಿ ಬೇಕಲ್ಲ.
ಅಲ್ಲಿ ಹಡಿಬೇಕಾದ್ರೆ ಈ ಕನ್ನಡ ಲಕ್ಷ್ಮಣ ಬೇಕನ ವಿದ್ಯಾ?
ಹೌದು.
ಯಾಕೋ ಒಳಗ್ ಕೊಂಡು ವ್ಯವಹಾರ ಮಾಡಕತ್ಯಾಳ.
ಏ ಕುಂಡುತ್ನ್ಯಾಗ ಕುಂಡಕ್ಕೆ ಎದ್ದು ಬಾ ಹೊರಗ, ಅದಕ್ಕೆ ಈಗ ಕುಂಡುದಾಗದ ಮಾಡಬೇಡ.
ಹೌದು.
ಏ ಕುಂಡುವಾಗ ಕುಂಡ, ಕುಂಡುವಾಗ ಅದಕ್ಕೆ ಟೈಮಿಂಗ್ ಹತ್ಲಿ, ಅವಾಗ ಕುಂಡ ನಾ ಏನ ಬ್ಯಾಡ ಅನ್ನಂಗಿಲ್ಲ.
ಹಾ. ಹೌದು.
ಖರೆ ಈಗ ಕುಂಡಾಕ್ ಹೋಗ್ಬೇಡ ವಿದ್ಯಾ.
ಹಾ.
ಯಾಕಂದ್ರೆ ಒಂದ ಮಾತ ನೀನು ಕೇಳ್ತನು, ನಾ ಅಪ್ಪ ಯಾವಾಗತ್ತ?
ಯಾವಾಗ?
ಈಕಿ ತೇಕ ಬಂದ ಮೇಲೆ ತೀಕಿ ಅವ್ವ ಆದ ಮೇಲೆ ನಾ ಅಪ್ಪ ಆತ.
ಹೌದು.
ಅನಕತ್ತ ನಾ ಅಪ್ಪ ಅಲ್ಲತ್ತ ಮಾಸ್ತರ್.
ಹೇಳ್ತಾಳ.
ವಿದ್ಯಾಶ್ರೀ ಒಂದು ಹುಚ್ಚ ಹಿಡ್ದೈತಿ ವಿದ್ಯಾಗಿ. ಹೆಂಗಂದ್ರ ನೋಡು, ನಿನ್ನ ಮಗಲಾಗ ತಗೊಲಾರ್ದ ನಮ್ಮ ಅಪ್ಪಗಳು ಎಷ್ಟೋ ಮಂದಿ ಅಪ್ಪಗಳು ಅನಿಸ್ಯಾರ ಜಗದಾಗ.
ಹೆಂಗಪ್ಪ? ಹಾ.
ಯಾಕಂದ್ರ ನಿಮ್ಮ ಅವ್ವನ ಬೆಳಕಿಲ್ಲ, ನಿಮ್ಮ ಅವ್ವ ಬಂದ ಮಗಲಾಗ ಕೂತಿಲ್ಲ.
ಇಲ್ಲ.
ಯಾಕಂದ್ರ ನಿನಗೊಂದು ಭ್ರಾಂತಿ ಆಗಿರ್ಬೇಕು ವಿದ್ಯಾಗ ಏನತ್ತ, ನಾ ಮಗಲಾಗ ಕೊಂಡಲಾರ್ದ ಇವ್ ಕಾಣದ ಲಕ್ಷ್ಮಣ ಅಪ್ಪ ಆಗಂಗಿಲ್ಲ ಅಂತೇಳಿ ಈಕಿಗೊಂದು ಭ್ರಾಂತಿ ಆಗಿ.
ಏನ? ಹೌದು.
ಆದ್ರ ಜಗದಾಗ ಬಹಳ ಮಂದಿ ಅದಾರ.
ಹೆಂಗಪ್ಪ?
ಎಷ್ಟೋ ಮಂದಿಗೆ ಯಾರ್ಯಾರದಾರ ಅಂದ್ರ ಹೆಣ್ಣಿನ ಮಗಲಾಗ ಕುಣಿಸ್ಕೊಲಾರ್ದ ಈಗ ಸದ್ದ ಜಗದಾಗ ಅಪ್ಪಾಜಿಗಳು ಅನಿಸ್ಕೊಂಡು ಬಿಟ್ಟಾರ.
ಯಾರ್ಯಾರು? ಹಾ. ಹೌದು.
ಯಾರವ್ರ?
ಯಾರ?
ನಮ್ಮ ಸಿದ್ದೇಶ್ವರ ಅಪ್ಪಾಜಿಗಳು ಬಿಜಾಪುರ.
ಹಾ.
ಅಲ್ಲಿ ಹೋಗಿ ನೀವು ರವ್ವಾದ ಕೂತಾಳ ನಮ್ಮ ಮಗಲಾಗ?
ಇಲ್ಲ.
ಕೊಂಡಲಾರ್ದ ಏನ್ ಅನಿಸ್ಯಾರ ಅವ್ರ?
ಏನ ಸರ್?
ನಮ್ಮ ಬಿಜಾಪುರ ಸಿದ್ದೇಶ್ವರ ಅಪ್ಪಾಜಿಗಳು ಏನ್ ಅನಿಸ್ಯಾರ ಅಂದ್ರ ಅಪ್ಪಾಜಿ ಅನಿಸ್ಯಾರು, ಅಪ್ಪ ಅನಿಸ್ಯಾರ.
ಹೌದು.
ಅಲ್ಲೇನು ಹೋಗಿ ನಿನ್ನ ಮಗಲಾಗ ನಿನ್ನ ಹೆಣ್ಣು ಹೋಗಿ ಕೂತಿಲ್ಲ ವಿದ್ಯಾ.
ಹೌದು.
ಅದು ಅಲ್ಲ, ಏನ್ ಮಾಡ್ಯಾರ?
ಏನಾಗಿದೆ?
ಈಗ ಸದ್ದ ಅಲ್ಲೇ ಮುಗುಳು ಕೊಡಿ ಎಲ್ಲ ಲಿಂಗನ ಮಠಕ್ಕೆ ನಡಿ.
ಹಾ, ಮುರುಘರಾಜೇಂದ್ರದಾರ.
ಈಗ ಸದ್ದ ಮುರುಘರಾಜೇಂದ್ರ ಅವರು ಅಪ್ಪಾಜಿ ಅನಿಸ್ಯಾರು.
ಹೌದು.
ಸಿದ್ದರಾಮೇಶ್ವರ ಅವರು ಅಪ್ಪಾಜಿ ಅನಿಸ್ಕೊಂಡು ಹೋಗ್ಯಾರು.
ಹೌದು.
ಎಲ್ಲ ಲಿಂಗ ಮುತ್ಯಾರಿದ್ರು ಅವರು ಅಪ್ಪಾಜಿಗಳು ಅನಿಸ್ಯಾರ.
ಹಾ.
ಯಾಕ ಮಗಲಾಗ ನಿಮ್ಮ ಅವ್ವಗಳು ಇಲ್ಲದ ಎಷ್ಟೋ ಮಂದಿ ಅಪ್ಪಾಜಿಗಳು ಅನಿಸ್ಯಾರು.
ಹೌದು.
ಹಂಗ ನಮ್ಮ ಅಪ್ಪಗಳು ಇರ್ಲಾರ್ದ ನಿಮ್ಮ ಅವ್ವಗಳು ಎಷ್ಟು ಮಂದಿ ಅವ್ವಗಳು ಆಗ್ಯಾರ.
ಹಾ.
ಲೇಖಿ ಕೊಡ್ಬೇಕಾಗೈತಿ ಇವತ್ತು ನನಗೆ ಟೇಜ್ ಮ್ಯಾಲ.
ಹಾ.
ಮಿರ್ಗಿ ಗ್ರಾಮದಾಗ ಅಂದ್ರ ಹೆಂಗ?
ಹೆಂಗ?
ನನಗೆ ಹೇಳ್ತಾಳ ಏನಂತ?
ಏನಂತ ಹೇಳ್ತಾಳ?
ಏ ಇಲ್ಲಿ ಸಿಂದಗಿ ತಾಲೂಕದಾಗ ಹಾಡುದು ಬಹಳ ಗೊತ್ತೈತಿ ಅಂತ ಹೇಳ್ತಾಳ.
ಹೌದ.
ಆದ್ರ ಸಿಂದಗಿ ತಾಲೂಕದಾಗ ನೀ ತಿಳ್ಕೊಂಡಿರ್ಬೇಕಾರೆ ವಿದ್ಯಾ, ಇಲ್ಲಿ ಮಿರ್ಗಿ ಗ್ರಾಮದಾಗ ಹಾಡೋದು ಬಾಳ ಕೆಟ್ಟೈತಿ ವಿದ್ಯಾ.
ಹಾ. ಹಾ.
ಇದು ಎಲ್ಲಾರ ನೀ ಸರಳ ಬಂದೆ ಅಂದ್ರ ಮಿರ್ಗಿ ಆಕತಿ.
ಹಾ.
ಇರ್ಲಿಕ್ಕ ಏಕ ಮಾರ ದೋ ತುಕಡ ಮಾರ್ ಮಾರ್ ಆಕೈತಿ ಮತ್ತ.
ಹೌದು.
ವಿಚಾರ ಮಾಡಿ ಹಾಡ್ಕೋ.
ಹಾ.
ಯಾಕಂದ್ರ ಹಾಡೋದಂದ್ರ ಹೆಂಗೈತಿ?
ಹೆಂಗೈತಮ್ಮ?
ಈಗ ಸದ್ಯ ಎಲ್ಲಾ ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ವೇದ ಅರ್ಧ ಕುಡ್ದಂತ ಜ್ಞಾನಿಗಳೆಲ್ಲ ಕೂತಾರ.
ನಾಲ್ಕು ವೇದ, ಹೌದು.
ಅವ್ರ ಅಲ್ಲಿ ಕೂತ್ ನಮ್ಮನ್ನ ಇಲ್ಲಿ ಟೇಜ್ ಮೇಲೆ ಹಚ್ಚಾರ ಅಂದ್ರ ನಾವೇನಟ ಶಾನ್ಯಾರಲ್ಲ ವಿದ್ಯಾ.
ಹೌದು.
ನಮಗೆ ಎದಕ್ಕೆ ತಂದ ಹಚ್ಚಾರ ಅವ್ರ?
ಯಾತಕ?
ನಮ್ಮ ತೇಕಿರುವಂತ ಜ್ಞಾನ ಅನ್ನುವಂಥದ್ದು ಅವ್ರಿಗೆ ನಾವು ತೋರಿಸ್ಕೊಟ್ಟಿವಿ ಅಂದ್ರ ನಮ್ಮ ಜನ್ಮ ಸ್ವಾರ್ಥಕ ಆಕತಿ.
ಹಾ. ಹೌದು.
ಅದನ್ನೆಲ್ಲ ಬಿಟ್ಟು ನೀ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕು?
ಹರ್ಕೋರಿ, ಕಿತ್ಕೋರಿ, ಕಂದ ಹಾಕ್ರಿ, ಇದನ್ನ ಮಾಡ್ರಿ ಅನ್ನುವಂಥದ್ದು ಬಿಟ್ಟು ಬಿಡ ಅಲ್ಲೇ ಅದನ್ನ.
ಹೌದು.
ಯಾಕಂದ್ರೆ ಏನಂತಾರ ವಿದ್ಯಾ?
ಏನದಪ್ಪ?
ನಮ್ಮ ಮಳಿರಾಜ ನಾವ ಈ ಭೂಮಿ ಗಂಡಗ ಗಂಡದಾನು, ಅವನ ಬಿಟ್ರ ಮತ್ತ ಗಂಡಿಲ್ಲ ಅಂತ ಹೇಳಿದ್ನ್ಯಾ ಮಾಸ್ತರ್ ಪದ್ಯದ ರೂಪದಾಗ.
ಹಾ. ಭೂಮಿಗೆ. ಹೌದು. ಹಾ.
ಏನಂತ ಹೇಳಿದ್ನಿ?
ಭೂಮಿ ಗಂಡು ಮಾರಿ.
ಏ ಈ ಭೂಮಿ ಗಂಡಗ ಮೈರಾಜನ ಗಂಡದಾನು, ಅವನು ಬಿಟ್ರ ಮತ್ತಾಬ ಗಂಡಿಲ್ಲ ಅಂತ ಹೇಳಂತ ವಿದ್ಯಾ ಏನ್ ಹೇಳ್ತಾಳು?
ಹಾ. ಏನ್ ಹೇಳ್ತಾರ?
ಏ ಭಾರತ ನೀವು ಹಿಂದುಳದನ ಮುಂದುಳದನ ಇರ್ತಂದ್ರ ಮಳಿ ಆತಂದ್ರ ಕಂದ ಹಾಕಿತ್ತ ಮಳಿರಾಜ ಅಂತ ಹೇಳ್ತಾರು.
ಹಾ. ಹಾ.
ಮತ್ತ ನಿಮ್ಮ ಕಣದಾಳ ಕಡೆ ಏನ ಹೊತ್ಕೊಳ ಕಂದ ಹಾಕ್ತಾವನ ಅಂತ ಕೇಳ್ತಾಳ ಆಕಿ ವಿದ್ಯಾ.
ಏನು ಹೋತ್ಕೊಳಕ್ಕಾವ ಏನ?
ಎದ್ದ ತಕ್ಷಣ ಕಂದ ಹಾಕಕ್ಕ ಹೋಗ್ಯಾಳ ವಿದ್ಯಾಶ್ರೀ.
ಹೌದು.
ವಿದ್ಯಾ ವಿಚಾರ ಮಾಡ್ಕೋ, ಏನು ನಮ್ಮ ಹೋತುಗಳ ಕಂದ ಹಾಕ್ತಾವ, ಏನು ನಿಮ್ಮ ಹೆಣ್ಮರಿಗಳು ಕಂದ ಹಾಕ್ತಾವ ವಿದ್ಯಾ?
ಹಾ. ಆಕೆ ಹೇಳ ಬಂದ.
ಯಾರು ಹಾಕ್ತಾರ್ರಿ ದೈವದವ್ರ? ಏನು ಹೋತುಗಳ ಕಂದ ಹಾಕ್ತಾವನ?
ಏ ವಿದ್ಯಾನ ಕಂದ ಹಾಕಕಿರಿ.
ಹ್ಞೂ.
ಹೆಣ್ಮರಿ ಅಂದಾರಲ್ಲ ಹುಡುಗ ಇಲ್ಲಿ.
ಹ್ಞೂ, ವಿದ್ಯಾಶ್ರೀ ಹಾಕ್ತಾಳ ಕಂದ.
ಹೌದ್.
ಕಂದ ಹಾಕಕ್ಕೆ ನೀ ಕಂದ ಹಾಕು ಯಾವಾರ ನನ್ನ ಕಡೆ ಇಲ್ಲ ವಿದ್ಯಾ.
ಹಾ. ಅಲ್ಲಿ ಏನು ಕಡಿಮೆ ಆಗಿ ಹಾಕ್ಯದಿ?
ನನ್ನ ಕಡೆ ಎಂತ ಯಾವಾರ ಐತಿ?
ಹಾ.
ಕಂದ ಹಾಕು ಯಾವಾರ ನಿನ್ನ ಕಡೆ ಐತಿ.
ಹೌದು.
ಕಂದ ಹಾಕುವಂಗ ಮಾಡೋದು ಯಾವಾರ ನನ್ನ ಕಡೆ ಐತಿ ವಿದ್ಯಾ.
ಹೌದ.
ಸೋಮ ನಾಲ್ಕು ಮಂದಿ ಹೆಣ್ಮಕ್ಳು ಕೂತಾರ, ಬ್ಯಾಡತ್ ಬಿಡ್ಬೇಕಾಗೈತಿ ಕರೆ.
ಹಾ.
ಈಕೆ ಮಾತಾಡೋ ಪರಿಸ್ಥಿತಿಗೆ ತಂದಿಡಾಕೈತಾಳ ವಿದ್ಯಾಶ್ರೀ ಇವತ್ತು.
ಹೌದ.
ಅದಕ್ಕ ಏನ್ ಹೇಳ್ತಾಳು?
ಏನ್ ಹೇಳ್ತಾವಪ್ಪ?
ಭಾರತ ನೀವು ಹಿಂದೆ ಉಳ್ದನ ಮುಂದೆ ಉಳ್ದನ ಇರುತ್ತ, ಮಳಿ ಆತಂದ್ರ ಕಂದ ಯಾಕೆ ಹಾಕೈತೆ ಅಂತ ಹೇಳ್ತಾರು.
ಹಾ.
ಯಾಕ ಕಂದ ಹಾಕ್ಯ ನಿನ್ನ ಮಳಿರಾಜ ಆತ ಕೇಳ್ತಾಳ ಆಕಿ ವಿದ್ಯಾಶ್ರೀ.
ಹೌದು.
ಏ ನಮ್ಮ ಮಳಿರಾಜ ಎಂದು ಕಂದ ಹಾಕಿಲ್ಲ.
ಇಲ್ಲ.
ಯಾರ ಕಂದ ಹಾಕ್ಯಾರ ಮಾಸ್ತರ?
ಅಲ್ಲಿ ನಕ್ಷತ್ರ ಹೆಣ್ಣಾಗ್ಯಾವ.
27 ನಕ್ಷತ್ರ ಎಲ್ಲ ಹೆಣ್ಣದವ, 27 ಮಂದಿಗೆಲ್ಲ ಒಬ್ಬ ಗಂಡದಾನ.
ಹೌದು.
ಅವ ಯಾರ?
ಚಂದ್ರ.
ಯಾಕಂದ್ರ ನಮ್ಮ ಚಂದ್ರ 27 ಮಂದಿನೆಲ್ಲ ಮದುವೆ ಆಗ್ಯಾನು.
ಹೌದು.
ಆ 27 ಮಂದಿ ಎಲ್ಲ ದಕ್ಷಾಬ್ರಹ್ಮಣ ಮಕ್ಕಳದಾರ ವಿದ್ಯಾ.
ಹೌದು.
ಆ ದಕ್ಷಾಬ್ರಹ್ಮಣ ಮಕ್ಕಳು ಏನಾಗ್ಯಾರು?
ಏನಾಗ್ಯಾರ?
ಆ ನಕ್ಷತ್ರಗಳು ನಮ್ಮ ಚಂದ್ರನ ಬಡತಿಗೆ ಅವು ಕಂದ ಹಾಕ್ಯಾವ.
ಹೌದು.
ಭಾರತ ಹುಣಿ ಹಿಂದೆ ಉಳ್ದನ ಮುಂದೆ ಉಳ್ದನ ಇರ್ತ ನಕ್ಷತ್ರಗಳು ಕಂದ ಹಾಕ್ಯಾವ ಹೊರತಾಗಿ ನಮ್ಮ ಗಂಡಮಗ ಎಂದು ಕಂದ ಹಾಕಿಲ್ಲ ವಿದ್ಯಾ.
ಹಾ. ಹೌದು. ಇಲ್ಲ.
ಈ ಕೇಳೋದು ಬೇರೆ ಆಗೈತಿ.
ಹಾ.
ಅದಕ್ಕ ಜಗ ಎಲ್ಲ ನಮ್ಮ ಅವ್ವನಿಂದ ಆಗೈತಿ ಅಂತ ಹೇಳ್ತಿ.
ಹೌದು.
ಹೆಣ್ಣು ಶ್ರೇಷ್ಠ ಅಂದ್ರೆ ಹೇಳ್ತಿ.
ಹಾ.
ಆದ್ರ ಅಂತ ಹೆಣ್ಣು ಶ್ರೇಷ್ಠ ಇದ್ದಕ್ಕೆ ನಿಮ್ಮ ಗಾಂಧಾರಿ ಏನ್ ಮಾಡ್ಯಾಳು?
ಏನ್ ಮಾಡ್ಯಾವ?
ಒಂದು ಹೋತಿನ ಸಂಗಟ ಮದುವೆ ಆಗ್ಯಾಳ.
ಹೌದ.
ಅಂತ ಪಾಪದ ಕಾರ್ಯ ಆಕಿ ಯಾಕೆ ಮಾಡ್ಯಾಳು?
ಹಾ.
ಅದ ಏನ ಕಾರಣ ಬಿದ್ದೈತಿ ಅಂತ ಕೇಳಾಕೈತಾರು.
ಹೌದು. ಹಾ.
ನಡಿಲಿ. ಐದು ಮಂದಿ ಗಂಡರಿದ್ದಾರಲ್ಲ, ದ್ರೌಪದಿಗೆ ಕೇಳಿ ಸುಳ್ಳಲ್ಲ. ಏ ಆರನೇದವನ ಮ್ಯಾಲ ಮನಸ್ಸ ಮಾಡ್ಯಾಳು ಎಂತ ಹೆಣ್ಣಿನ ಕೋಲ.
ಏ ಆರನೇದವನ ಮ್ಯಾಲ ಮನಸ್ಸ ಮಾಡ್ಯಾಳು ಎಂತ ಹೆಣ್ಣಿನ ಕೋಲ. ಅಹಿಲ ಕಲ್ಲಾಗಿ ಬಿದ್ದಾಳಲ್ಲ. ನೋಡಿ, ಇಂಥವ್ರು ಬಾಳ ಮಂದಿ ಆಗಿ ಹೋಗ್ಯಾರ ವಿದ್ಯಾ ನಿಮ್ಮವ್ರು.
ಹೌದ.
ಅಹಿಲ ಕಲ್ಲಾಗಿ ಬಿದ್ದಾಳ, ಆದ್ರ ಮಾಡಿ ಮದುವೆ ಗಂಡನ ಮ್ಯಾಗ. ಎಂತ ಹೆಣ್ಣ ಮಕ್ಕಳ ಮನ್ಯಾಗ ಇದ್ದಾರ ಒಗೆಯಲ್ಲ ಕುಂಡಿ ಮ್ಯಾಗ. ಜವಾಬು ತುಗೋ ತುರುತ ತಾತಗಾಲ, ಮಾಲಿಂಗಪುರದಾಗ ಬಿತ್ತಾರ ನಾಳ ಮ್ಯಾಲ. ಮಲಿಕ ಸಾಹೇಬನ ಸಕ್ಕಿ ಕೇಳಿ ಹಾಡು ಹುಡುಗಿ ಬಡ್ಕೊಳ್ಳಗಾಲ ಗಾಲ. ಮಲಿಕ ಸಾಹೇಬನ ಸಕ್ಕಿ ಕೇಳಿ ಹಾಡು ಹುಡುಗಿ ಬಡ್ಕೊಳ್ಳಗಾಲ ಗಾಲ. ಏನಾಗೈತ್ರಿ ಮಾಸ್ತರ?
ಏನಾಗಿತ್ತಮ್ಮ?
ಯಾಕಂದ್ರ ಏನಾಗೈತೆ ಅನ್ನುವಂಥದ್ದು ನಮಗೂ ತಿಳಿವಾತು.
ದೇವರ ದೇವರಂತ ಬಾಯಿ ಮಾಡ್ತೀರಿ.
ಹಾ ಹಾ.
ಎಲ್ಲಿದ ನಿಮ್ಮ ದೇವ್ರ?
ಎಲ್ಲಿದಾನೆ ನಿನ್ನ ದೇವರ?
ಹೌದ.
ಯಾವ ಬಾಡ ನಮಗ ಹಡದಾನ ಅವರಿಗೆ ಹೇಳ ಅವರ ತಾಯಿ ತಂದೆ ಹೆಸರು ಅಂತ ಕೇಳ್ತಾರ ಅವ್ರ ಮಾಸ್ತರ.
ಓಯ್ ಮೆತ್ತಾಳು ಮತ್ತು ಹೊಳ್ಳಿ ನಿವಾದಿ ಇಟ್ರೆ ನಾವು ದೇವ್ರ ಚಿತ್ತಾನ ಅಂತಾಳ.
ಆಹಾ, ಯಾಕಂದ್ರ ದೇವರು ತಿನ್ನುವಂತ ದೇವರು ಬ್ಯಾಡತ್ತ.
ಹಾ. ಹೌದ.
ಕಲ್ಲಿನಾಗಿನ ದೇವರು ಬ್ಯಾಡತ್ತ.
ಹೌದ.
ಯಾಕಂದ್ರ ಕಲ್ಲಿನಾಗಿನ ದೇವರಿಗೆ ನಾವು ಈಗ ಸದಾ ನೆವಾದಿ ಓದಿ ಇಟ್ರ ಅವೇನು ತಿನ್ನಂಗಿಲ್ಲ, ಉಣ್ಣಂಗಿಲ್ಲ, ಅದನ್ನೇ ನಾವು ಮುಟ್ಟಂಗಿಲ್ಲ.
ಹಾ. ಹೌದು.
ಅದನ್ನೆಲ್ಲ ಬರೀ ನಾಯಿಗಳು ತಿಂದು ಹೊಕ್ಕಾವು.
ಹೌದು.
ಇಂಥ ದೇವರು ನನಗೆ ಬ್ಯಾಡ. ನಿನ್ನ ಪರಮಾತ್ಮ ಅಂದ್ರೆ ಯಾರಿಗೆ ಭೇಟಿಯಾಗ್ಯಾನ?
ಹಾ.
ಯಾರಿಗೆ ಭೇಟಿಯಾಗ್ಯಾನ, ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನ್ನಿಸ್ಯಾನ, ಎಷ್ಟು ಮಂದಿಗೆ ಹೆಂಗೆಂಗ ಭೇಟಿಯಾಗ್ಯಾನು, ಇವತ್ತು ಅವನ ಕೈ ಹಿಡಿದು ತೋರಿಸು ಅಂತ ಹೇಳ್ತಾಳ ಆಕಿ ವಿದ್ಯಾ.
ಹಾ. ಹೌದು. ಹೌದು.
ಯಾಕಂದ್ರ ವಿದ್ಯಾಶ್ರೀ, ನಿನಗ ನಾ ಅವನು ತೋರಿಸಬೇಕಾದ್ರ ಬರೇ ಒಂದು ಕ್ಷಣ ಮಾತ್ರದಾಗ ನಿನಗ ತೋರಿಸಬೇಕಾಗಿತ್ತು ಕರೆ.
ಏನಾಗೈತಿ? ಹೌದು.
ಆದ್ರ ವಿದ್ಯಾಶ್ರೀ ಏನ್ ಮಾಡ್ತಾಳ?
ಏನ್ ಮಾಡ್ತಾಳು?
ಈಗ ಸದ್ಯ ಸಾಕ್ಷಾತ್ ನನ್ನ ಪರಮಾತ್ಮನ ಕೈಯಾಗ ಹಿಡಿದು ನಾ ಕೊಟ್ನಿ ಅಂದ್ರ ವಿದ್ಯಾಶ್ರೀ ಕೈಯಾಗ ಈಕ ವಿದ್ಯಾ ಏನು ಕೊಡ್ತಾಳ ನನ್ನ ಪರಮಾತ್ಮನ?
ಏನ್ ಮಾಡ್ತಾಳು? ಹೊಳ್ಳಿ ಕೊಡಂಗಿಲ್ಲ.
ಬಾಳೆ ಕೊಡಂಗಿಲ್ಲ, ಗಚ್ಚಂಗ ಹಿಡ್ಕೊಂಡು ಬಿಡ್ತಾಳ, ನಾ ಯಾಕೆ ಬಿಡ್ಲಿ ನಿನ್ನ ಅಂತ ಹೇಳಿ.
ಹೌದು.
ಹಂಗ ಪರಮಾತ್ಮ ಕೈಯಾಗ ಸಿಕ್ಕಿದಂದ್ರ ಹುಚ್ಚಿ ಯಾರೋ ಬಿಡ್ತಿರ್ಕಿಲ್ಲ.
ಹೌದು.
ಸಿಗಲಾರ್ದಂತ ವಸ್ತು ಅದ ನನ್ನ ಪರಮಾತ್ಮ.
ಹೌದು.
ಯಾಕಂದ್ರೆ ನನ್ನ ಪರಮಾತ್ಮ ಅಂದ್ರೆ ಎಂಥವದಾನ?
ಅಂತವ.
ಕಣ್ಣಿಗೆ ಕಾಣವಲ್ಲ.
ಹೌದು.
ಕೈಯಾಗ ಇಡ್ತಾನಂದ್ರ ಸಿಗಾವಲ್ಲ.
ಸಿಗಾವಲ್ಲ.
ನೀರಿನಾಗ ಮುಣಗಿಸ್ತಾನಂದ್ರ ಮುಣಗಾವಲ್ಲ.
ಹಾ.
ಬೆಂಕಿಯಾಗ ಉಗಿತಾನಂದ್ರ ಸುಡಾವಲ್ಲ.
ಗಾಳಿಗೆ.
ಗಾಳಿಗೆ ಹಾರಿಸ್ತಾನಂದ್ರ ಹಾರಾವಲ್ಲ.
ಹೌದು.
ಯಾಕಂದ್ರ ಅನೂರನ ತೃಣ ಕಾಷ್ಟದಲ್ಲಿ ಭಕ್ತಿಯಿಂದ ತುಂಬಿಕೊಂಡಂತ ನನ್ನ ಪರಮಾತ್ಮ ಅದಾನು.
ಹೌದು.
ಅಂತ ಪರಮಾತ್ಮ ಏನಂತ ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ನಿನ್ನ ಪರಮಾತ್ಮ ಅಂದ್ರೆ ಯಾರಿಗೆ ಭೇಟಿಗ್ಯಾನ?
ಹಾ.
ಎಂತಾವದಾನು, ಎಲ್ಲಿ ಅದಾನು ಅಂತ ಕೇಳಾಕೈತಾಳ ವಿದ್ಯಾಶ್ರೀ ಇವತ್ತು.
ಹೌದು.
ಯಾಕಂದ್ರ ಕಲ್ಲಿನಾಗಿನ ದೇವರು ಬ್ಯಾಡತ್ತ.
ಹೌದು.
ಕಲ್ಲಿನಾಗಿನ ದೇವರ ಬಿಟ್ಟು ನೀ ತೋರಿಸ್ಕೊಡ್ ಕಣದ ಲಕ್ಷ್ಮಣ್ಣ ಅಂತ ಹೇಳ್ತಾಳ ಆಕಿ ವಿದ್ಯಾ ಇವತ್ತು.
ಹಾ.
ಯಾಕಂದ್ರ ಒಂದ ಮಾತ ನಿನಗೆ ಹೇಳ್ತಾನೆ ವಿದ್ಯಾಶ್ರೀ.
ಏನಪ್ಪ?
ವಿದ್ಯಾಶ್ರೀ ಕೇಳೋ ಮಾತು ಹೆಂಗಾಗತ್ತೈತಿ ಅಂದ್ರ, ಯಾಕಂದ್ರ ಇವತ್ತು ಕಲ್ಲಿನಾಗಿನ ದೇವ್ರು ಹೆಂಗ ಕೊಡ್ತಾನು, ಹೆಂಗ ಭೇಟಿ ಕಾನು ಅಂತ ಕೇಳ್ತಾಳ ಆಕಿ ವಿದ್ಯಾ.
ಹೆಂಗ? ಹಾ. ಹೌದು.
ಆದ್ರ ಕಲ್ಲಿನಾಗಿದ್ದಂತ ದೇವರು ಬಂದ ಎಷ್ಟೋ ಮಂದಿಗೆ ಭೇಟಿಯಾಗ್ಯಾನ.
ಹೌದ.
ಎಷ್ಟೋ ಮಂದಿಗೆ ಏನೆಲ್ಲ ಕೊಟ್ಟಾನು.
ಹಾ.
ಯಾರಿಗೆ ಏನೇನು ಕೊಟ್ಟಾನ ಕಲ್ಲಿನಾಗಿಂದ ಉದ್ಭವಿಸಿ?
ಏನ್ ಕೊಟ್ಟ?
ಕಲ್ಲಿನಾಗಿನ ಉದ್ಭವಿಸಿ ಏನೇನು ಕೊಟ್ಟಾನಂದ್ರ, ಬ್ಯಾಡ್ರ ಕಣ್ಣ ಈಗ ಕಣ್ಣು ಕೊಟ್ಟಾನ ಪರಮಾತ್ಮ.
ಹಾ. ಹೌದು.
ಮಾರ್ಕಂಡ್ಯಾಗ ಆಯುಷ್ಯ ಕೊಟ್ಟಾನ.
ಹಾ.
ಯಾಕಂದ್ರೆ ಇನ್ನ ಬಾಳ ಮಂದಿಗೆ ಬಾಳ ಬಾಳ ಕೊಟ್ಟದೈತಿ ವಿದ್ಯಾ.
ಹೌದು.
ನಿನಗ ಅದ್ರ ಕತಿ ಹೇಳ್ಬೇಕಾದ್ರೆ ಇನ್ನ ಮುಂದೆ ಬಾಳ ಐತಿ.
ಹಾ.
ನಾನು ಪರಮಾತ್ಮ ಕೊಡ್ಬೇಕಾದ್ರೆ ಬಾಳ ಮಂದಿಗೆ ಕೊಡ್ತಾನು.
ಹೌದು.
ಈ ಕಲ್ಲಿನಾಗಿದ್ದಂತ ದೇವ್ರು ಹೆಂಗಿರ್ತಾನು ಅಂತ ಕೇಳಾಕತ್ತಾಳ ವಿದ್ಯಾ ಇವತ್ತ.
ಮತ್ ಹೊಳ್ಳಿ ಕೊಡು ಕೊಡಂದ್ರೆ ಏನ್ ಕೊಡ್ತಾನ ನಿನ್ನ ಪರಮಾತ್ಮ?
ಏನು ಕೊಡ್ತಾನು?
ಹಾ.
ಕೊಡಾಕ ಅವನ ಕಡೆ ಏನೂ ಇಲ್ಲ.
ಹೌದು.
ಯಾಕಂದ್ರ ಅವ ಒಂದು ಹುಲಿ ಚರ್ಮ ಸುತ್ಕೊಂಡ್ ತಿರುಗಾಡ್ತಾನು.
ಹಾ.
ಒಳಗೊಂದು ಹವ ಸುತ್ಕೊಂಡ್ ತಿರುಗಾಡ್ತಾನು.
ಹಾ.
ಏ, ಏನ್ ಕೊಡ್ತಾನ ನಿನ್ನ ಪರಮಾತ್ಮ ಅಂತ ಕೇಳ್ತಾಳ ಆಕಿ ವಿದ್ಯಾ.
ಹೌದು.
ಏ, ಅವ್ ಮೊದಲು ಕೊಡ್ಬೇಕಾದ್ರ, ಕೊಟ್ಟದ ಕಸ್ಕೋಬೇಕಾದ್ರ ಮೊದಲ ಅವ್ ಕೊಡ್ತಿದ್ದಿಲ್ಲ.
ಹಾ. ಹೌದು.
ಅವ್ ಕೊಡ್ಬೇಕಂತೇಳಿ ಕೊಟ್ಟಂದ್ರ ಅದ ಸಾಕನ್ನುತನ ಬಿಡವಲ್ಲ.
ಹೌದು.
ಯಾಕಂದ್ರ ಕೊಡಾಕ್ ಕೂತಂದ್ರ ಪರಮಾತ್ಮ ಸಾಕನ್ನುತನ ಕೊಡ್ತಾನು.
ಹೌದು.
ಅವಂಗ ಬ್ಯಾಡಾಗಿ ಬತ್ತಂದ್ರ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಈ ಮಸಬಿನಾಳ ವಿದ್ಯಾನ ಮುಕ್ಕಳಿ ಮೇಲಿನ ಒಂದು ಪದರ ಚರ್ಮ ಸುಲಿಕ್ ಸುಲ್ಕೊಂಡ್ ಬಿಡ್ತಾನ ಅವ ಮತ್ತ.
ಕೊಡಬಾರ್ದಂತ ಬತ್ತಂದ್ರ.
ಪರಮಾತ್ಮಗ ಬ್ಯಾಡಾಗಿ ಬತ್ತಂದ್ರ, ಬೇಕಾಗಿ ಬತ್ತಂದ್ರ ಈ ಕಿತ್ತಕ್ಕೆ ಏನು ಬೇಕು ನೋಡ, ಅದನ್ನೆಲ್ಲ ಬೆಳ್ಳಿ ರತ್ನ ಮುತ್ತ ಎಲ್ಲ ಕೊಡ್ತಾನು.
ಹೌದು. ಹಾ.
ಅದರ ಸಂಬಂಧ ವಿದ್ಯಾಶ್ರೀ ಇವತ್ತೊಂದು ಮಾತು ಏನು ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ಕಲ್ಲಿನಾಗಿನ ದೇವ್ರು ಹೆಂಗಿರ್ತಾನು ಅಂತ ಕೇಳ್ತಾಳ ಆಕಿ ವಿದ್ಯಾ.
ಹಾ.
ಆದ್ರೆ ಒಂದ ಮಾತ ನಿನಗೆ ಹೇಳ್ತಾನೆ ವಿದ್ಯಾಶ್ರೀ. ವಿದ್ಯಾಶ್ರೀ ಇವತ್ತು ಹೆಂಗ್ ಕೇಳತ್ತಾಳ ನೋಡು.
ಹೆಂಗ?
ಹಂಗ ಯಾರು ಕೇಳ್ತಿದ್ರಿ?
ಯಾರ?
ಯಾಕಂದ್ರ ಈಗ ನಾವು ತುಳಿದು ಹೋಗುವಂತ ಪೆಂಟನಿಕೆ ಮಾಡಿರ್ತೀವಿ. ಈಗ ದೇವರಿಗೆ ಎಲ್ಲಿ ಹೋಗ್ಬೇಕಾದ್ರ, ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ಏನ್ ಮಾಡಿರ್ತು?
ಹೌದು, ಐದು ಪ್ಯಾವಟಿಗೆ. ಹಾ.
ಐದು ಸ್ಥಳ ಮಾಡಿರ್ತು ಮಾಸ್ತರ.
ಹಾ.
ಆ ಐದು ಸ್ಥಳದ ಮೇಲೆ ನಾವು ಏರಿ ಹೋಗಿ ಗುಡಿಗೆ ನಮಸ್ಕಾರ ಮಾಡ್ಬೇಕಾಗೈತೆ ದೇವ್ರಿಗೆ ಹೋಗಿ.
ಹೌದ.
ಅದಕ್ಕ ಆ ಗುಡಿಯಾಗಿದ್ದಂತ ದೇವ್ರನ್ನ ಈಗೇನು ನಾವು ತುಳಿದು ಹೊಕ್ಕಿ ನೋಡು, ಈ ಪ್ಯಾವಟಿನ್ಕೆ ಕಲ್ಲು ಕೇಳ್ತಿತ್ತ ಒಳಗಿನ ಗರ್ಭ ಗುಡಿಯಾಗಿನ ದೇವ್ರನ್ನ.
ಹಾ. ಹಾ. ಏನಂತ?
ಏನ್ ಕೇಳ್ತಿತ್ತ?
ಹಾ.
ಏನಪ್ಪ, ನೀನು ಕಲ್ಲಾದಿ, ನೀನು ಕಲ್ಲಾದಿ, ನಾನು ಕಲ್ಲಾದನಿ.
ಹಾ. ಹೌದು.
ನನ್ನ ಯಾಕೆ ಎಲ್ಲಾರು ಅದು ಹೊಕ್ಕಾರು?
ಹೌದು.
ನಿನಗೆ ಯಾಕೆ ಎಲ್ಲಾರು ನಮಸ್ಕಾರ ಮಾಡ್ತಾರೋ ಅಂತ ಕೇಳ್ತತ್ತ ಅದು ಪ್ಯಾವಟಿನ್ಕೆ ಕಲ್ಲು.
ಹೌದು.
ಯಾರನ್ನ ಕೇಳ್ತತ್ತ?
ಒಳಗಿನ ದೇವ್ರನ್ನ.
ಒಳಗಿದ್ದಂತ ಗರ್ಭ ಗುಡಿಯಾಗಿನ ದೇವ್ರನ್ನ ಕೇಳ್ತತ್ತ ಪ್ಯಾವಟಿನ್ಕೆ ಕಲ್ಲ.
ಹೌದು.
ಯಾಕಲ್ಲ ಅದ ಮಾಸ್ತರ್?
ಯಾಕಲ್ಲ?
ಇವತ್ತೇನಿದು ಮಸಬಿನಾಳದ ಬಂದೈತಿ ನೋಡು ವಿದ್ಯಾ ಅನ್ನುವಂಥದ್ದು ಕಲ್ಲು.
ಹಾ.
ಇದು ಒದ್ದು ಹೋಗುವಂತ ಕಲ್ಲು ಐತಿ ಇವತ್ತು.
ಹೌದು.
ಯಾಕಂದ್ರೆ ಇವತ್ತು ಪೆವಟಿನಕ್ಕೆ ಕಲ್ಲು ದೇವ್ರನ್ನ ಕೇಳ್ತದ.
ಏನಂತ?
ಅವಾಗ ದೇವ್ರು ಹೇಳತ್ ಒಳಗಿನವ.
ಏನಂತ?
ಏ ತಮ್ಮ, ನೀನು ಕಲ್ಲಾದಿ, ನಾನು ಕಲ್ಲಾದಿ ಕರೆ.
ಹಾ.
ಕಲ್ಲಿನಾಗ ಕಲ್ಲು ಪರಕೈತಿ ಓ ತಮ್ಮ ಅಂದತ್ತವ.
ಹೌದು.
ದೇವ್ರು ಹೇಳ್ತಾನ ಪೆಂಟಿಗೆ ಕಲ್ಲಿಗೆ.
ಏನಂತ?
ಏ, ನಾ ದೇವ್ರಾಗ್ಬೇಕಾದ್ರೆ ಹೆಂಗಾಗಿ ನಿನಗೆ ಗೊತ್ತಿಲ್ಲ ಅಂದತ್ತವ.
ಹಾ.
ಯಾಕಂದ್ರ ನಾ ದೇವ್ರಾಗ್ಬೇಕಾದ್ರ, ಕಲ್ಲಿನಾಗ ನಾ ದೇವರಾಗಿ ಕೂತೀಗ ಮೂರ್ತಿ ಆಗ್ಬೇಕಾದ್ರ, ನಾ ಹೆಂಗಾಗೇನು ಅನ್ನೋದು ನಿನಗ ತಿಳಿದಿಲ್ಲ ಅಂದತ್ತವ.
ಹೌದು. ಹಾ.
ಅಂದಾಗ ಅದು ಪೆಂಟಿನ್ಗೆ ಕಲ್ಲು ಕೇಳ್ತತ್ತ ದೇವ್ರನ್ನ.
ಏನಂತ?
ದೇವ್ರಾಗ್ಬೇಕಾದ್ರ ನೀ ಹೆಂಗಾಗ್ಯದಪ್ಪ ಅಂತ ಕೇಳಿದತ್ತ.
ಹಾ.
ಅವಾಗ ದೇವ್ರು ಹೇಳಿದತ್ತ.
ಏನಂತ?
ನೋಡು, ನಾ ದೇವ್ರಾಗಬೇಕಾದ್ರ ಆ ವಡ್ಡನ ತಿಮ್ಮನ ಕೈಯಾಗ ಆಗೇನಿ ಅಂದತ್ತವ.
ಹೌದು.
ವಾಡ್ರ ತಿಮ್ಮನ ಕೈಯಾಗ ನಾ ದೇವರಾಗೇನಿ.
ಹೆಂಗ?
ಯಾಕಂದ್ರ ಅವ ಚಾಣ ಸುತ್ತಿಗೆ ಹಚ್ಚಿ ನನಗೆ ಹೆಂಗ ಪೆಟ್ಟು ಕೊಟ್ಟಾನ ನೋಡು.
ಹಾ.
ಅವ ಹೆಂಗ ಪೆಟ್ಟು ಕೊಟ್ಟಾನ ಹಂಗ ಉಳ್ಳಾಡಿಸಿ ಅವನ ಕೈಲಿ ನಾ ಕಟ್ಸ್ಕೊಂಡನಿ.
ಹೌದು.
ಇವತ್ತು ನಾ ದೇವರಾಗಿ ಕೂತಾನೆ ಗರ್ಭಗುಡಿಯಾಗ.
ಹಾ.
ಇವತ್ತು ನೀ ಆ ವಾಡ್ರ ತಿಮ್ಮನ ಕೈಯಾಗ ನೀ ಸಿಕ್ಕಿಲ್ಲ, ಅದಕ್ಕ ನೀ ದೇವರಾಗಿಲ್ಲ, ಅದಕ್ಕ ನೀನು ಎಲ್ಲಾರು ಒದ್ದು ಹೊಕ್ಕಾರು ಅಂದತ್ತವ.
ಒಳಗ.
ಯಾ ದೇವ್ರ? ಒಳಗಿದ್ದಂತ ಗರ್ಭಗುಡಿಯಾಗಿನ ದೇವ್ರ ಅಂದತ್ತಿ ವಿದ್ಯಾಗ.
ಹಾ.
ಅದಕ್ಕ ನೀನ್ ಎಲ್ಲಾರು ಒದ್ದು ಹೊಕ್ಕಾರು, ನೀ ಅವನ ಕೈಯಾಗಿನ ಸಿಕ್ಕಿಲ್ಲ ಅಂದತ್ತವ.
ಹೌದು.
ಅದಕ್ಕೆ ವಿದ್ಯಾಶ್ರೀ ಏನಂತ ಕೇಳ್ತಾಳೆ ಇವತ್ತ?
ಏನ್ ಕೇಳ್ತಾಳು?
ನಿನ್ನ ಪರಮಾತ್ಮ ಅಂದ್ರೆ ಎಂಥವ ಅದಾನು?
ಹಾ.
ಪರಮಾತ್ಮ ಅನ್ನುವಂಥ ನಾಮಕರಣ ಬರ್ಬೇಕಾದ್ರೆ ಹೆಂಗ ಬಂದೈತಿ ಅಂತ ಕೇಳ್ತಾರ ಅವ್ರು.
ಹೌದು.
ಹೌದಲ್ಲೋ?
ಹಾ.
ಪರಮಾತ್ಮ ಅನ್ನುವಂಥ ನಾಮಕರಣ ಬರ್ಬೇಕಾದ್ರೆ ಹೆಂಗ ಬಂದೈತಿ ಅಂತ ನೀ ಕೇಳ್ತಿ ಅಂದ ಬಳಕ, ಪಕ್ಕಾ ಉತ್ತರ ಹೇಳ್ತಾನ ತಿಳ್ಕೊ ವಿದ್ಯಾಶ್ರೀ.
ಹಾ. ಹೌದು.
ಯಾಕಂದ್ರೆ ಪರಮಾತ್ಮ ಆಗ್ಬೇಕಾದ್ರ ಹೆಂಗಾಗೈತಿ ಅಂತ ಕೇಳ್ತಾರ ಅವ್ರು.
ಹಾ, ಏನ್ ಮಾಡ್ಯಾರು? ಹಾ.
ಹೌದಲ್ಲೋ?
ಹಾ.
ಯಾಕಂದ್ರ ಪರಮ ಅಂದ್ರ ಪರಮ ಜ್ಯೋತಿ.
ಹೌದು.
ಪರಮ ಅಂದ್ರ ಪರಮ ಜ್ಯೋತಿ.
ಹಾ.
ಆತ್ಮ ಅಂದ್ರ ಎಲ್ಲಾರಲ್ಲಿ ಸರ್ವರಲ್ಲಿ ತುಂಬಿಕೊಂಡಂತವಾಗ ಏನಂತಾರು?
ಏನಂತಾರು?
ಸರ್ವರಲ್ಲಿ ತುಂಬಿಕೊಂಡಂತವಾಗ ಆತ್ಮ ಅಂತಾರು.
ಹೌದು.
ಇವ ಜ್ಯೋತಿ ಆತ್ಮ ಕೂಡಿ ಏನಂತೇಳಿ ನಾಮಕರಣ ಇಟ್ಟಾರು?
ಏನ್ ಮಾಡ್ಯಾರು?
ಪರಮಾತ್ಮ ಅನ್ನುವಂತ ನಾಮಕರಣ ಇಟ್ಟಾರ ಜ್ಞಾನಿಗಳು.
ಹೌದು.
ಯಾಕಂದ್ರ ಪರಮ ಅಂದ್ರ ಪರಮ ಜ್ಯೋತಿ.
ಹೌದು.
ಆತ್ಮ ಅನ್ನುವಂಥದ್ದು ಸರ್ವರಲ್ಲಿ ತುಂಬಿಕೊಂಡಂತವಾಗ ಆತ್ಮ ಅಂತಾರು.
ಹೌದು.
ಇವ ಎರಡು ಕೂಡಿ ಪರಮಾತ್ಮ ಅನ್ನುವಂತ ನಾಮಕರಣ ಇಟ್ಟಾರ ವಿದ್ಯಾಶ್ರೀ.
ಹೌದು.
ಇದನ್ನ ಬಿಟ್ಟು ನೀ ಬೇರೆ ಕಡೆ ಹುಡುಕ್ಯಾಡ್ರಿ, ಎಲ್ಲೂ ಪರಮಾತ್ಮ ಸಿಗಂಗಿಲ್ಲ.
ಸಿಗಂಗಿಲ್ಲ.
ನಿನಗ ಮುಂದೆ ಇದು ಅರ್ಥ ಆಗಂಗಿಲ್ಲ.
ಹಾ.
ಪಕ್ಕಾ ವಿದ್ಯಾಗ ಇವತ್ತು ಏನಾಗೈತಿ?
ಏನಾಗಿತ್ತಮ್ಮ?
ಯಾಕಂದ್ರ ವಿದ್ಯಾಶ್ರೀ ಹೇಳೋ ಮಾತು ಬೇರೆ ಆಗಾಕತೈತಿ ಮಾಸ್ತರ.
ಹಾ, ಏನ್ ಹೇಳತ್ತಾರು?
ಅದಕ್ಕೆ ಏನಂತ ಕೇಳ್ತಾರ ಅವ್ರ?
ಮತ್ತೇನ್ ಕೇಳ್ತಾರು?
ದೇವರಂದ್ರೆ ಯಾರಿಗೆ ಭೇಟಿ ಆಗ್ಯಾನು?
ಹಾ.
ಯಾರಿಗೇನು ಕೊಟ್ಟಾನು?
ಹಾ.
ಯಾರಿಗೆ ಕಾಣಿಸ್ಯಾನು?
ಕೇಳ್ತಾರ.
ಅಂತ ಕೇಳಾಕತ್ತಾರು.
ಹಾ.
ಅದ್ರಾಗ ಇನ್ನೊಂದು ಮಾತು ಏನಂತ ಕೇಳ್ತಾರು?
ಏನ್ ಕೇಳ್ತಾರು?
ಯಾಕಂದ್ರ ಅಷ್ಟ ದಿಕ್ಕಗಳ ಕಿತ್ರ ಮೊದಲ, ಅಷ್ಟ ವಾಸುಗಳ ಕಿತ್ರ ಮೊದಲ, ಸೂರ್ಯ ಚಂದ್ರಾದಿಕ ಇತ್ರ ಮೊದಲ, ಇವ್ರು ಎಲ್ಲಾರ್ಕಿತ್ರ ಮೊದಲ ನನ್ನ ಪರಮಾತ್ಮ ಹೆಂಗಿದ್ದ ಅಂತ ಕೇಳಾಕತ್ಯಾರು.
ಹಾ. ಹೌದು. ಹಾ. ಹಾ.
ಇವ್ರು ಎಲ್ಲಾರ್ಕಿತ್ರ ಮೊದಲು ನನ್ನ ಪರಮಾತ್ಮ ಹೆಂಗಿದ್ದ, ಏನೇನು ಮಾಡ್ಯಾನ ಅನ್ನುವಂಥದ್ದು ಪದ್ಧತಿ ನನಗೆ ಹೇಳ್ತನು.
ಹೌದು. ಹಾ.
ತಿಳ್ಕೊ.
ಹಾ.
ಏ ಗುರು ಮಾರ್ಗದಲ್ಲಿ ಹಿರಿಯರ್ ಬಲ್ಲ.
ಏ
ಪರವರತಿ ಅದು ಗುರು ಕೀರ್ಣ. ಮತ್ತೊಮ್ಮೆ ಕೇಳ, ಪರವರತಿ ಅದು ಗುರು ಕೀರ್ಣ. ಹೆಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಸಮ್ಮನ ಸರಿಯಲ್ಲ. ಹೆಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಸಮ್ಮನ ಸರಿಯಲ್ಲ.
ನಮ್ಮ ಜೋಡಲ್ಲ.
ಪರಮಾತ್ಮನ ಪಾರ್ವತಿ ಕೇಳತಾಳು. ಯಾ ಪಾರ್ವತಿ?
ಯಾವ ಪಾರ್ವತಿ ತಮ್ಮ?
ಯಾಕಂದ್ರ ಆ ಮ್ಯಾಲಿನ ಪಾರ್ವತಿ ಏನ್ ಮಾಡಕತ್ತಾಳು?
ಪರಮಾತ್ಮನ ಕೇಳ್ತಾಳ.
ಆ ನನ್ನ ಪರಮಾತ್ಮನ ಪರಮೇಶ್ವರನ ಕೇಳಾಕತ್ತಾಳ. ಏನಂತ?
ಏನಂತ?
ಈ ಅಷ್ಟು ದಿಕ್ಕ ಹುಟ್ಟಿಸ್ಬೇಕಾದ್ರೆ ಹೆಂಗ ಹುಟ್ಟಿಸ್ಯಾರಿ?
ಹೌದು.
ಅಷ್ಟು ವಾಸುಗಳ, ಅಷ್ಟು ದಿಕ್ಕಗಳ, ಸೂರ್ಯ ಚಂದ್ರಾದಿಗಳನ್ನ ನೀವು ಹುಟ್ಟಿಸ್ಬೇಕಾದ್ರೆ ಹೆಂಗ ಹುಟ್ಟಿಸ್ಯಾರಿ ಪರಮಾತ್ಮ ಅಂತ ಕೇಳಾಕತ್ತಾಳ ಆ ಪಾರ್ವತಿ.
ಹೌದು.
ಆದ್ರ ಈ ಮಸಬಿನಾಳ ಪಾರ್ವತಿ ಯಾರನ್ನ ಕೇಳಾಕತ್ತಾಳು?
ಯಾರನ್ನಪ್ಪ?
ಈ ಖಣದಾಳ ಪರಮಾತ್ಮನ ಕೇಳಾಕತ್ತಾಳ.
ಏನಂತ?
ಹೆಂಗ ಸೃಷ್ಟಿ ತಯಾರು ಮಾಡ್ಯದೀನಿ ಅಂತ ಹೇಳಿ.
ಸಜ್ಜ ಹೆಂಗಾಗೈತಿ?
ಹೆಂಗ ಮಾಡ್ಯದ ಅಂತ ಕೇಳಾಕತ್ತಾಳು.
ಹಾ.
ಏ ಪರಮಾತ್ಮನ ಪಾರ್ವತಿ ಕೇಳತಾಳು. ಏ ಕೈಯ ಮುಗದ ಬಾಡಿಯ ಲೀಲಾ. ಮತ್ತೊಮ್ಮೆ ಕೇಳ, ಕೈಯ ಮುಗದ ಬಾಡಿಯ ಲೀಲಾ. ಸೃಷ್ಟಿಯ ಆಕಾರವಿದು ಹೆಂಗಂತ ಹೇಳರೆ, ಮಾಡಬ್ಯಾಡ ಸ್ವಾಮಿ ತಪಶೀಲ. ಸಂಬ ಹೇಳತನು ಶಕ್ತಿ ಪಾರ್ವತಿಗೆ. ಏ ಪ್ರಥಮ ಪೈಲವೇನು ಇದ್ದೇವಿಲ್ಲ. ಮತ್ತೊಮ್ಮೆ ಕೇಳ, ಪ್ರಥಮ ಪೈಲವೇನು ಇದ್ದೇವಿಲ್ಲ.